ಈ melukote ಯಲ್ಲಿ ರಾಯಗೋಪುರನ ನೋಡ್ತಾ ನೋಡ್ತಾ ನಮ್ಮ ಮನೆಯವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಕಳೆದು ಹೋಗ್ಬಿಟ್ರು. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಪ್ಲೇಸು. ಫೋಟೋಶೂಟ್ಗಾಗಲಿ, ವ್ಯೂ ಆಗಲಿ, ಪ್ರತಿಯೊಂದು ಕೂಡ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Hemalatha. Welcome back to my YouTube channel. ಯಾರು ಹೊಸಬ್ರು ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗೇನೋ ಒಂದು ಸಣ್ಣದಾಗಿ ಶುರು ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಯಗೋಪುರ ಮಾತ್ರ ಮಸ್ತ್ ಪ್ಲೇಸು, ಎಲ್ಲದಕ್ಕೂ ಪರ್ಫೆಕ್ಟ್ ಆಗಿದೆ ಅಂತ ಅನ್ನಿಸ್ತು. ಹಾಗೆ ಇಲ್ಲೊಂದು ಓತಿಕೆತ ಈ ಸೈಡ್ ನನಗೆ ನೋಡಿದ್ದು ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು. ಹಾಗಾಗಿ ಅದೊಂದು ವೀಡಿಯೋ ಮಾಡ್ಕೊಂಡೆ. ನಮ್ಮ ಸೈಡೆಲ್ಲ ಈ ಥರ ಓತಿಕೆತ ಇಲ್ಲ, ಅದೇ ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಹಾಗೆ ಆಗಲೇ ಅಮ್ಮ ಹೇಳ್ದಾಗೆ ಆ ಕಡೆ ನೋಡ್ಕೊಂಡೆಲ್ಲ ಬಂದಮೇಲೆ ಗೇರು ಅಂದರೆ ಇದು ಗೋಡಂಬಿ ಬಿಡುತ್ತಲ್ಲ ಆ ಮರ ಇದು, ಗೋಡಂಬಿ ಮರ ಇದು.
ಓ ಮಾರಯ್ಯ ಚಂದು, ಇಲ್ಲಿ ಫೋಟೋ ಬರ್ತಿಲ್ಲ ಅಂದ್ರೆ ಎಷ್ಟು ಸಕ್ಕತ್ತಾಗಿ ಬರ್ತೈತೆ ಗೊತ್ತಾ?
ಅದರಲ್ಲಿ ಹಣ್ಣು ಸಿಗುತ್ತೆ, ಅದನ್ನು ಗೇರು ಹಣ್ಣು ಅಂತ ಹೇಳ್ತೀವಿ.
ನೋ ವೇ, ಆಗಲ್ಲ.
ಅದನ್ನು ನಮ್ಮ ಅತ್ತೆ ಮಗ ಇವರು, ನಮ್ಮ ದೊಡ್ಡತ್ತೆ ಇದ್ದಾರಲ್ಲ ಅವರ ಮೊದಲು ಚಿಕ್ಕ ಮಗ ಇವರು, ಲಾಸ್ಟ್ನೇ ಮಗ ಇವರು.
ಅಣ್ಣೆ ಸಾಕು ಬಾರಣೆಯ, ನೀನ್ ಅವಳಲ್ಲ ನಾವು ಓಡಾಡ್ತಾ ಇದೆಯಲ್ಲ, ಏನ್ ಎಷ್ಟು ಗಟ್ಟಿಯಾಗಿದಾವೆ.
ನೋಡಿ ಇವರು ತುಂಬ ಒಳ್ಳೆಯವರು. ಎಲ್ಲಾದರೂ ಹೆಣ್ಣು ಸಿಕ್ಕಿದ್ರೆ ಹೇಳಿ ನಮ್ಮ ಅಣ್ಣಗೆ. ಅಂದರೆ ನಾವು ಯಾರನ್ನೂ ಭಾವ ಆ ಥರ ಎಲ್ಲ ಕರೆಯಲ್ಲ, ಅಣ್ಣ ಅಂತಲೇ ಕರೆಯೋದು. ಆಗ್ಲಿಂದ ರೂಢಿ ಆಗಿಬಿಟ್ಟಿದೆ, ಎಲ್ಲರನ್ನೂ ಆ ಥರನೇ ಕರೆದು, ಹಾಗಾಗಿ ಅಣ್ಣ ಅಂತ ಅಂತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗೇರು. ನಾನಂತೂ ಯಾವುದು ಚೆನ್ನಾಗಿ ಹಣ್ಣಾಗಿದೆ, ರೆಡ್ ಕಲರಲ್ಲಿತ್ತು, ಅದನ್ನು ನೋಡಿ ನಾನೇ ಆಯ್ಕೊಂಡು ಚೂಸ್ ಮಾಡಿಕೊಂಡು ತಿಂತಿದ್ದೀನಿ. ಎಲ್ರಿಗಿಂತ ಜಾಸ್ತಿ ನಾನೇ ತಿಂದಿತ್ತು ಅಂತ ಅನ್ಕೋತೀನಿ. ಸಖತ್ ಚೆನ್ನಾಗಿತ್ತು. ನಮ್ಮ ಅಕ್ಕ ಮಡ್ಲು ತುಂಬ ಇಟ್ಕೊಂಡಿದ್ದೆಲ್ಲ ನೋಡಿ, ಅದೆಲ್ಲ ಫುಲ್ ಹಣ್ಣೇನೆ.
ಸಂಧ್ಯಾ ವಂದನೆ ಮಾಡಕ್ ಹೋಗ್ತಿದ್ದೀರಾ ಈಗ? ಹೌದಾ? ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನಿನ್ನೆಲ್ಲ ಹಾಕಕ್ಕೆ. ಏನ್ ಹೇಳ್ತಾವ್ರೆ?
ಈ ಚಳಿಯಕ್ ಹೋಗಿ ಮುಗುಳ್ಬಿಟ್ಟು ಹೇಳಕ್ ಹೋಗಿ ಕಾಲ್ ಹಿಡ್ಕೊಂಡಂಗೆ ಎಳ್ದಂಗಾಗಿ ಇಲ್ಲೇನೋ ಬತ್ತಿದ್ವೋ ಇಲ್ವೋ ಅಂತ ಅಂತ ಖುಷಿ ಭಯ ಆಗಿರಲ್ಲ ಅಂತ.
ಹ್ಮ್ ಹ್ಮ್ ಹೌದಾ? ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಶುದ್ಧವಾದ ಪುಳಿಯೋಗರೆ ಚಿತ್ರಾನ್ನ ಸಿಗುತ್ತದೆ, ಬನ್ನಿ.
ನಿನ್ನ ಹೆಸರೇನು? ಏನ್ ಓದ್ತಿದ್ಯಾ? ಸಕೊಡಿ.
ಅಲ್ಲಿ ಒಳಗೆ ಅಲ್ಲಿ
ಅಲ್ಲೊಂದ್ ತಾಳನ್ ತಡಿ.
ಏನ ಈಗ ನಿಮ್ಮ
ಪುಳಿಯೋಗರೆ ಗೊಜ್ಜು.
ಚೆನ್ನಾಗ ತಗೊಡು. ಇವ್ರು ನಮ್ಮ ಅಣ್ಣ
ಏನಮ್ಮ?
ಸೀಮೆ ಸುಣ್ಣ.
ರಾಯಗೋಪುರ ಎಲ್ಲ ನೋಡ್ಕೊಂಡು ಬಂದ ನಂತರ ಅಲ್ಲಿ ಅಲ್ಲಿರೋ ಬ್ರಾಹ್ಮಣ ಮಕ್ಕಳವರೆಲ್ಲ ಸಂಧ್ಯಾ ವಂದನೆಗೆ ಹೋಗ್ತಿದ್ರು. ಆ ಮಕ್ಕಳನ್ನೆಲ್ಲ ಮಾತಾಡ್ಸಿದ್ವಿ. ಹಾಗೆ ಅವರೆಲ್ಲ ಈಜು ಹೊಡ್ಯಕ್ಕೆ ಹೋಗಿ ಅವ್ರಿಗೇನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯ್ತಂತೆ, ಅದನ್ನು ಹೇಳ್ತಿದ್ರು. ಅದು ನಾನು ಕೇಳಿಸ್ಕೊಂಡಿಲ್ಲ, ಅಮ್ಮ ಕೇಳಿಸ್ಕೊಂಡು ಹೇಳಿದ್ರು ನನಗೆ. ಹಾಗೆ ಇದು ಮ ಬ್ರಾಹ್ಮಣರ ಬೀದಿ ಅನಿಸುತ್ತೆ. ಎಷ್ಟು ಕ್ಲೀನಾಗಿದೆ ಅಂದರೆ ಈ ಬೀದಿ, ಒಂದು ಬೀದಿಲಿ ಒಂದು ಪೇಪರ್ ಆಗಲಿ ಏನು ಕಾಣಿಸ್ತಿಲ್ಲ, ಅಷ್ಟು ಕ್ಲೀನಾಗಿದೆ ಮಾತ್ರ ಈ ಬೀದಿ ಫುಲ್ಲು. ನನಗಂತೂ melukote ತುಂಬ ಇಷ್ಟ ಆಯಿತು. ಈ ನಾಯಿಗಳು ಓಡಾಡ್ತಾವಲ್ಲ ನಮ್ಮ ಸೈಡ್, ಆ ಥರ ಮೇಕೆಗಳೆಲ್ಲ ಇವ್ರ ಕಡೆ ಅಷ್ಟು ಓಡಾಡ್ತಿದೆ. ಕೋತಿಗಳು ನಾನು ಆಗಲೇ ಹೇಳ್ದಾಗೆ ನೋಡಿ ಎಷ್ಟು ಕೋತಿಗಳಿದೆ ಅಂತ ಹೇಳಿ. ಆ್ಯಕ್ಚುಲಿ ಇದು ಪ್ರೆಗ್ನೆಂಟ್ ಕೋತಿ ಅಂತ ಅನ್ಸುತ್ತೆ. ಪಾಪ ಏನಾದರೂ ಕೊಡ್ತಾರೇನೋ ಅಂತ ಕಾಯ್ಕೊಂಡು ಕೂತಿದೆ ಇದು. ಕೊನೆಗೆ ನಮ್ಮ ದೊಡ್ಡಪ್ಪ, ನಮ್ಮ ಮಾಮ, ನಮ್ಮ ಅಪ್ಪಾಜಿ ಎಲ್ಲರೂ ಸೇರಿ ಬಾಳೆಹಣ್ಣು ತಂದ್ಬಿಟ್ಟು ಹಾಕಿದ್ರು. ಎಲ್ಲರೂ ತುಂಬ, ಎಲ್ಲರೂ ಅಂದರೆ ಕೋತಿಗಳು, ಎಲ್ಲ ಕೋತಿಗಳು ಬಂದು ತುಂಬ ಖುಷಿಯಾಗಿ ತಿನ್ಕೊಂಡು ಹೋದವು. ಮೋಸ್ಟ್ಲಿ melukote ಯಲ್ಲಿ ಇರೋರಿಗೆ ಇದು ಅಭ್ಯಾಸ ಆಗಿರುತ್ತೆ ಅಂತ ಅನಿಸುತ್ತೆ ಕೋತಿಗಳನ್ನ ನೋಡಿ. ಯಾ ಅಂದರೆ ಏನು ತೊಂದರೆ ಕೊಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದೇ ಕೋತಿಗಳೇನಾದ್ರು ನಮ್ಮ ಸೈಡ್ ಇದ್ದರೆ ಅಂತೂ, ನಮ್ಮ ಮನೇಲಿ ಒಂದು ಕೋತಿ ಸೇರ್ಕೊಂಡು ನಮ್ಮೂರಲ್ಲಿ ಫುಲ್ ನಮ್ಮ ಮನೆ ಸೀಟು, ಹಂಚು ಪ್ರತಿಯೊಂದೂ ಒಡೆದಾಕಿದೆ. ಹಾಗೆ ನಮ್ಮ ನಾಯಿಗಳಿದ್ವಲ್ಲ, ಆ ನಾಯಿ ಕೂಡ ಸಾಯ್ಸಾಕಿದೆ. ನಮ್ಮನೇಲಿ ಆ್ಯಕ್ಚುಲಿ ಎರಡು ನಾಯಿ ಇದ್ದಿತ್ತು, ಒಂದು ನಾಯಿನ ಕೋತಿ ಕಚ್ಚಿ ಸಾಯಿಸ್ಬಿಟ್ಟಿದೆ, ಆ ಥರ ಮಾಡಿತ್ತು. ಇಲ್ಲೆಲ್ಲರೂ ಕೂತ್ಕೊಂಡು ನೋಡ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂದರೆ, ಅದೇ ಹೋದ ವೀಡಿಯೋದಲ್ಲಿ ಒಬ್ಬರು ನೀರು ಕುಡಿಯೋಕೆ ಹೋಗಿ ಇದು ಮಾಡಿದ್ರು ಅಂತ ಹೇಳಿದ್ರಲ್ಲ ನಮ್ಮ ಅತ್ತೆ ಮಗಳು, ಅವ್ರಿಗೇನೆ ಅವ್ರು ಕೂತಿದ್ದಾರೆ ಪಾಪ, ಸಡನ್ಲಿ ಹೋಗಿ ಅದು ಎದುರು ಅವರ ತಲೆ ಮೇಲೆ ಕೂತ್ಕೊಂಡು ಪಾಪ ಅದಕ್ಕೆ ಫುಲ್ ಶಾಕ್ ಕೊಟ್ಬಿಡ್ತು. ಪಾಪ ಅವ್ರಿಗೆ ಯಾವ ಮಗ್ಲಲ್ಲಿ ಎದ್ದು ಬಂದಿದ್ರು ಏನೋ ಗೊತ್ತಿಲ್ಲ. ಅವತ್ತಿನ ದಿನ ಅವ್ರು ಅವತ್ತು ನೀರು ನೀರನ್ನು ಹಾಗೆ ಇದು ಮಾಡ್ಕೊಂಡ್ರು. ಹಾಗೆ ಕೋತಿ ಸಡನ್ನಾಗಿ ಹೋಗ್ಬಿಟ್ಟು ಅವ್ರ ತಲೆ ಮೇಲೆ ಕೂತ್ಕೊಂಡು ಕೆಳಗಡೆ ಇಳಿತಾನೆ ಇಲ್ಲ. ಆ ಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು ಪಾಪ ಅವರಿಗೆ. ನೋಡಿ ಇಲ್ಲಿ ಯಾವ ಥರ ಆಡ್ತಿದೆ ಅಂತ ಕೋತಿ. ಎದ್ರಕೊಂಡು ಪಾಪ ಇವರು ಬಂದರು ಈ ಕಡೆ.
ನಿಮ್ಮ ಹಿಂಗಿರ್ತೀನಿ.
ಹ್ಞೂ, ಹೆಂಗಾರ ಮಂಕ ನಂಗೆ ನನ್ನ ಸ್ವೀಟ್ ಇತ್ತು.
ಹಂಗೆ ತಲೆ ಮೇಲೆ ಕೂತ್ಕೋಬೇಕು. ತಲೆ ಕೂದಲು ನೆಟ್ಟಾಗ ನಿಂತಿರತ್ತ.
ಪ್ರೆಗ್ನೆಂಟ್ ಅದು. ಅಲ್ಲಿ ಬತ್ತೈತ್ ನೋಡಿ.
ಏ ಕೊಡ ಸದು, ಇನ್ನೇನ್ ಬಾಳೆಹಣ್ಣು ಕೊಡ.
ಕೊಡ ಇದ್ರೆ
ಇಲ್ಲ ಕಡೆಯ.
ಎಲ್ಲ ಖಾಲಿ ನಮ್ಮ ಕೊಟ್ಟು ಕೊಡಿಲಿ. ಕೊಡ ಯಾವ್ಯಾವ ನಾವು ಕೊಟ್ಟಿಲ್ವ ಅಲ್ಲಿ.
ಇಲ್ಲ ಕಡೆಯ ಇಲ್ಲಿ.
ಇಲ್ಲಿ
ಹ್ಞೂ ನೀನೇ. ಓ ಇವತ್ತೇ ವಾಡ್ತಾರೆ ಮರೆಯವರು.
ಯಾಕೆ ಇದು
ನಾನು ಹೋಗ್ತೀನಿ ಹಸಿಗೆ.
ಐ ರೋಡಿ ಹೋಗ್ಬಿಡಿ ವೆರಿಕೋ ಧ್ರುವಿ ಸೈಡಿ ಬನ್ನಿ.
ಕೋತಿ ಮಾಂಗ.
ಅವೆಲ್ಲ ಕಿತ್ತಾಡ್ತಾ ಬಂದ್ ನೋಡಿ ನಿಮ್ನೆಲ್ಲ.
ಅಮ್ಮ, ಅದು ಬರ್ತಿದೆ.
ನಂಗಂದ ಅಮ್ಮ ನಂಗಂದ.
ನಮ್ಮ ಆಂಟಿ ಮಗ ಹಾಗೆ ನಮ್ಮ ಅಕ್ಕನ ಮಗ ಇಬ್ಬರು ಕೂಡ ಯಾರ್ಯಾರ ಹತ್ರ ಬಾಳೆಹಣ್ಣಿದೆ ಅವ್ರ ಹತ್ರ ಎಲ್ಲ ಇಸ್ಕೊಂಡೋಗಿ ಅವ್ರಿಗೆ ತಿನ್ನೋಕೆ ಬಿಡ್ದಂಗೆ ಎಲ್ಲ ಕೋತಿಗಳಿಗೂ ಹಂಚ್ತಿದ್ರು ಇವರಿಬ್ಬರು. ಸೇಮ್ ಬಾಲ ಒಂದಿಲ್ಲ ಅಷ್ಟೇ ಇವರಿಬ್ರಿಗೂ. ಇವರಿಬ್ರು ಸೇರ್ಕೊಬಿಟ್ರೆ ಅಂತೂ ಮುಗೀತು ಕತೆ. ಇನ್ನೊಬ್ಬ ಇದ್ದಾನೆ ಯಶು ಅಂತ, ಅವನು ನಮ್ಮ ಮಾವನ ಮಗ. ಅವನು ಇವ್ರು ಮೂರು ಜನ ಸೇರ್ಕೊಬಿಟ್ರೆ ಮುಗೀತು ಕತೆ, ಆ ಥರ ತರಲೆಗಳು. ಈ ಬಾಳೆಹಣ್ಣ ಈ ಕೋತಿಗಳಿಗೆ ಕೊಡೋದನ್ನ ನೋಡಿ ಅಲ್ಲಿ ಮೇಲ್ಗಡೆ ಇರೋ ಕೋತಿಗಳೆಲ್ಲ ಕೂಡ ಬರ್ತಿದೆ ನೋಡಿ. ಇವರು ಎಲ್ಲರ ಹತ್ರನೂ ಯಾರನ್ನೂ ಬಾಳೆಹಣ್ಣು ತಿನ್ನಕ್ಕೆ ಬಿಡ್ದಂಗೆ ನಂಗೆ ಕೊಡಿ ನನ್ಗೆ ಕೊಡಿ ಅಂತೇಳಿ ಎಲ್ಲರ ಹತ್ರನೂ ಇಸ್ಕೊಂಡೋಗಿ ಇರೋ ಬರೋ ಕೋತಿಗೆಲ್ಲ ಹಂಚಿದ್ರು. ಅಲ್ಲಿ ಅಲ್ಲಲ್ಲೇ ಇರೋ ಕೋತಿಗಳಿಗೆ ಅವ್ರವ್ರಿಗೆ ಹೊಡೆದಾಟ, ಯಾಕೆ ಅಂದರೆ ನನಗೆ ಕೊಡ್ತಿಲ್ಲ ಬಾಳೆಹಣ್ಣ ಇವ್ರು ಇಸ್ಕೊತಿದ್ದಾರೆ ಅಂತ. ಸಣ್ಣ ಕೋತಿಗಳಿರ್ತಾವಲ್ಲ, ಆ ಕೋತಿಗಳಿಗೆ ದೊಡ್ಡ ಕೋತಿಗಳು ಅಂದರೆ ಅವಕ್ಕೂ ಭಯ ಅಲ್ವಾ ಏನಾದರೂ ಮಾಡ್ತಾರೆ ಅಂತ. ಅದು ಹತ್ರಕ್ಕೆ ಹೋಗ್ತಿದ್ದಂಗೆ ಸಣ್ಣ ಕೋತಿಗಳೆಲ್ಲ ಓಡೋಗ್ತಿತ್ತು. ಸಖತ್ ಕ್ಯೂಟಾಗಿತ್ತು ಈ ಕೋತಿಗಳದ್ದು. ಪಾಪ ಇದು ಸ್ವಲ್ಪ ಪ್ರೆಗ್ನೆಂಟ್, ಅದಕ್ಕೆ ಜಾಸ್ತಿ ಓಡಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ ನೋಡಿ. ನಾನು ಆಗಲೇ ಹೇಳ್ದಾಗೆ ನಮ್ಮ ಮಾವ, ನಮ್ಮ ಅಪ್ಪಾಜಿ, ನಮ್ಮ ದೊಡ್ಡಪ್ಪ ಮೂರು ಜನನೂ ಸೇರಿಕೊಂಡು ಬಾಳೆಹಣ್ಣಿತ್ತಲ್ಲ ಅದನ್ನು ಎಲ್ ಎಲ್ಲದಕ್ಕೂ ತಂದು ಕೊಡ್ತಿದ್ದಾರೆ.
ಅಪ್ಪ ಧ್ರುವಿ ಹತ್ರ ಕೊ-
ಬಾಳೆಹಣ್ಣು, ಸೌತೆಕಾಯಿ ಎಲ್ಲದನ್ನೂ.
ಅಪ್ಪ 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 ಮಕ್ಳು ಹುಷಾರು. ಮಗ್ಳ ಕೈಲಿ ಕೊಡಪ್ಪ. ಅಪ್ಪ ಅಪ್ಪ ದೊಡಪ್ಪ ದೊಡಪ್ಪ ಗೊಂಬೆ ಹತ್ರ ಕೊಡಿ, ಗೊಂಬೆ ಹತ್ರ.
ಓ ಹೋಗ್ ಕಣಯ್ಯ, ಆರು ಗಂಟೆ ಆಯ್ತು.
ಬಂದಿಲ್ವಲ್ಲ ಯಾರುವ?
ದೊಡಪ್ಪ ಗೊಂಬೆ ಹತ್ರ ಕೊಡ್ಸಿ.
ನಾವ್ ಹೋಗೋ ಹೊತ್ತಿಗೆ ಎಂಟು ಗಂಟೆ ಆಯ್ತು, ಈಗ ಹೊಂಟ್ರುವೆ.
ಅಲ್ಲೋಡ ಸಂತೋಷ್ ತಲೆ ಮೇಲೆ ಏಮ ಏಮ ಸಂತೋಷನ್ ತಲೆ ಮೇಲೆ ನೋಡಲ್ಲಿ.
ಆ ಕಿಲ್ಲೋಡಿಲ್ ಪಾಪನ ಸಣ್ಣ ಪಾಪ ಇದ್ದಾನೆ, ಸಣ್ಣ ಪಾಪ ನೋಡಿ.
ಏಮ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಸಂತೋಷನ್ ಹತ್ರ ನೋಡಲ್ಲಿ. ಅಲ್ಲಿ.
ನಮ್ಮ ಮನೆಯವ್ರು ಆಗಲೇ ಹೇಳ್ದಂಗೆ ತಲೆ ಮೇಲೆ ಹತ್ ಹೋಗಿ ಹತ್ತು ಕೂತ್ಕೊಬಿಡ್ಬೇಕು ಅಂತ. ಇವರು ಆ್ಯಕ್ಚುಲಿ ಅದನ್ನು ಅದಕ್ಕೆ ಬಾಳೆಹಣ್ಣು ಕೊಟ್ಕೊಂಡು ಇವರೇ ಕೂರಿಸ್ಕೊಂಡು ಫೋಟೋ ತಗೋತಿದ್ದಾರೆ. ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಂದರೆ ನನಗೆ ನೋಡಿ ಸಖತ್ ನಗು ಬಂತು ಇದನ್ನು. ಆಮೇಲೆ ಅದರಲ್ಲಿ ಏನೋ ಸೊಳ್ಳೆ ಇರುತ್ತಂತೆ ಕೋತಿಲಿ, ಅದೆಲ್ಲ ಹತ್ಕೊಬಿಡ್ತು ಅನ್ಸುತ್ತೆ, ಅದಕ್ಕೆ ಕೊಡ್ಕೋತಿದ್ದಾರೆ ಅವರು ನೋಡಿ. ಸದ್ಯ ಅದು ಗೆಬ್ರುನಿಲ್ಲ, ಅಂದರೆ ಬಾಳೆಹಣ್ಣು ಕೊಡ್ತಾರೆ ಅನ್ನೋ ಹೋಪ್ ಮೇಲೆ ಅದು ಸುಮ್ಮನೆ ಇತ್ತು. ಮೋಸ್ಟ್ಲಿ ಇದು ಮನುಷ್ಯರ ಜೊತೆ ಎಲ್ಲ ತುಂಬ ಫ್ರೆಂಡ್ಲಿಯಾಗಿ ಇದೆ ಅನ್ಸುತ್ತೆ ಇಲ್ಲಿರೋ ಕೋತಿಗಳು. ಹಾಗಾಗಿ ಚೆನ್ನಾಗಿ ಹೊಂದ್ಕೊಂಡು ಯಾವುದು ಯಾವ ಯಾವ ಕೋತಿನೂ ಯಾರಿಗೂ ಏನು ತೊಂದರೆ ಕೊಡಲಿಲ್ಲ.
ನೋಡಿ, ಎಲ್ಲರೂ ನಿಂತ್ಕೊಂಡು ಕೋತಿಗಳನ್ನೇ ನೋಡ್ತಿದ್ದಾರೆ, ನಮ್ಮ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ. ಮತ್ತು ಹಾಗೆ ಇವ್ರ ಕೈಲಿ ಮಾತಾಡ್ತಿದ್ದಾರೆ, ಇವರು ಡ್ರೈವರು ಇನ್ನೂ ಹೊರಟಿಲ್ವಲ್ಲ ಅಂತೇಳೆಲ್ಲ ಮಾತಾಡ್ತಿದ್ದಾರೆ. ಮತ್ತು ಇಲ್ಲಿರೋರು ಯಾರು ಕೂಡ ಕೋತಿಗಳನ್ನ ಓಡಿಸ್ನೇ ಇಲ್ಲ, ಮನೆಯವ್ರು ಯಾರು ಬಂದು ಅಷ್ಟು ಚೆನ್ನಾಗಿ ಫ್ರೆಂಡ್ಲಿ ಆಗಿದೆ ಅನಿಸುತ್ತೆ. ಹಾಗೆ ಹೊರಟ್ವಿ. ಹಾಗೆ ಗೊತ್ತಲ್ಲ, ಹೊರಗಡೆ ಹೋಗಿದ್ದೀವಿ ಅಂತ ಅಂದಮೇಲೆ ಮಜಾ ಮಾಡೋದು. ಹಾಗೆ ನಾನು, ನಮ್ಮ ಅಕ್ಕ, ನಮ್ಮ ಅತ್ತೆ ಮಕ್ಕಳು, ಅಪ್ಪಾಜಿ ಎಲ್ಲರ ಜೊತೆ ಆಗಲೇ ಅವರಿಗೆಲ್ಲ ನೀರು ಕುಡಿಸ್ತಲ್ಲ ಅವರು ಎಲ್ಲರೂ ಕೂಡ dance ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಅಂದರೆ ಇದೇ ಲಾಸ್ಟ್ family function ಅಂತ ಅನ್ನಿಸ್ತು. ಲಾಸ್ಟ್ನೇ ಮಗಳಲ್ವ ಅವಳು, ಹಾಗಾಗಿ ಫುಲ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ ಎಲ್ಲರೂ ಕೂಡ. ತುಂಬ ಚೆನ್ನಾಗಿತ್ತು. ನನಗಂತೂ ಮದುವೆ ತುಂಬ ಇಷ್ಟ ಆಯಿತು. ಸಖತ್ತು ಖುಷಿಯಾಗಿ ಸಖತ್ತು ಎಂಜಾಯ್ ಮಾಡಿದೆ ನಾನು. melukote ಅಂತೂ ಇನ್ನೂ ನಂಗೆ ತುಂಬಾ ಇಷ್ಟ ಆಯಿತು. ನಿಜವಾಗ್ಲೂ ಯಾರಾದರೂ melukote ನೋಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಒಂದೇ ಒಂದು ಸತಿ melukoteನ ವಿಸಿಟ್ ಮಾಡಿ. ನನಗಂತೂ ಸಖತ್ ಇಷ್ಟ ಆಯಿತು ನನಗೆ ಪರ್ಸ್ನಲಿ. ನೀವು ಕೂಡ ಹೋದರೆ ನಿಮಗೂ ಪಕ್ಕಾ ಇಷ್ಟ ಆಗುತ್ತೆ melukote. ನಾನು ಇನ್ನೂ ಒಂದಿನ ಹೋಗಬೇಕು ಅಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬ ಪ್ಲೇಸ್ಗಳನ್ನ ನನ್ನ ಕೈಲಿ ನೋಡೋಕ್ಕಾಗಿಲ್ಲ. ಹಾಗಾಗಿ ಇನ್ನೂ ಒಂದಿನ ನಾನು ಮಿಸ್ ಮಾಡ್ದಲೇ ನಾನು melukoteಗೆ ಹೋಗಲೇಬೇಕು. ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ತೀನಿ ನನ್ನ ಹಸ್ಬೆಂಡ್ ಹತ್ರ, ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ ಅಂತವ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮದುವೆ ವಿಡಿಯೋ ಇವತ್ತಿಗೇ ಎಂಡ್ ಆಗ್ತಿದೆ, ಪಾರ್ಟ್ ಫೋರ್ ಆಗಿ. ಓಕೆ, ನನ್ನ ವೀಡಿಯೋಸ್ಗಳನ್ನ ಇಷ್ಟಪಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾವ ಥರ ಡಿಫ್ರೆಂಟಾಗಿ ಯಾವ್ದಾದ್ರು ವೀಡಿಯೋಸ್ಗಳು ಬೇಕು ಅನ್ನೋದಾದರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ ನನಗೆ. ಏನಾದರೂ ತಪ್ಪು ಅನ್ನೋದೇನಾದರೂ ಇದ್ದರೂ ಕೂಡ ಹೇಳಿ, ಅದನ್ನು ನಾನು ತಿದ್ಕೊಂಡು ಮುಂದೆ ಸರಿ ಮಾಡ್ಕೋತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ವೀಡಿಯೋ ಕಂಪ್ಲೀಟಾಗಿ ನೋಡ್ತಿರೋದಕ್ಕೆ ಎಲ್ರಿಗೂ thanks. ಹಾಗೆ ನನಗೆ ಯಾರ್ಯಾರೆಲ್ಲ ಹೇಳ್ತಿದ್ದೀರ ವೀಡಿಯೋಸ್ ಮಾಡು ಅಂತ ಹೇಳ್ತಿದ್ದೀರ ಅವ್ರಿಗೆಲ್ಲ ತುಂಬ thanks. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.